ಕರ್ನಾಟಕದಲ್ಲಿ ಎರಡನೇ ಹಂತದ ಮತದಾನಕ್ಕೆ ದಿನಗಣನೆ ಶುರುವಾಗಿದೆ. ಆದರೆ ಇದರ ನಡುವೆಯೇ ಬಿಜೆಪಿಗೆ ಈಗ ಬಿಗ್ ಶಾಕ್ ಎದುರಾಗಿದೆ. ಉತ್ತರ ಕರ್ನಾಟಕದಲ್ಲಿ ಬಿಜೆಪಿಯ ಮತ್ತೊಂದು ವಿಕೆಟ್ ಪತನ ಆಗಿದೆ. ಕೈ ಸೇರೋದಕ್ಕೆ ಹಾವೇರಿಯ ಬಿಜೆಪಿ ಮಾಜಿ ಶಾಸಕ Neharu olekar ಈಗ ಸಜ್ಜಾಗಿದ್ದಾರೆ. ಈ ಮೂಲಕ ಬಿಜೆಪಿಗೆ ಮತ್ತೊಂದು ಶಾಕ್ ಎದುರಾಗಿದೆ. ಇಲ್ಲಿವರೆಗೂ ಕೂಡ ಬಿಜೆಪಿಯಲ್ಲಿ ಇದ್ದಂತಹ ಮಾಜಿ ಶಾಸಕ Neharu olekar ಈಗ congress ಸೇರ್ಪಡೆಯಾಗೋದಕ್ಕೆ ಮುಂದಾಗಿದ್ದಾರೆ. ಹೊಸಪೇಟೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಭೇಟಿಯಾಗಿದ್ದಾರೆ ಓಲೇಕಾರ್. ಬಳಿಕ ಜೇವರ್ಗಿಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗ್ತಾರೆ ಓಲೇಕಾರ್. ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಗದೆ ಮುನಿಸ್ಕೊಂಡಿದ್ರು ಓಲೇಕಾರ್. ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿಗೆ ಈಗ ಸಂಕಷ್ಟ ಎದುರಾಗ್ತಾ ಇದೆ. ಅಂದ್ರೆ ಬಿಜೆಪಿಯ ಅಭ್ಯರ್ಥಿ ಆಗಿ ಹಾವೇರಿ ಕ್ಷೇತ್ರದಿಂದ ಈಗ ಬಸವರಾಜ ಬೊಮ್ಮಾಯಿ ಅವರು ಅಖಾಡದಲ್ಲಿದ್ದಾರೆ. ಈ ಸಂದರ್ಭದಲ್ಲೇ Neharu olekar ಅವರು congress ಸೇರ್ಪಡೆ ಆಗ್ತಾ ಇರೋದ್ರಿಂದ ಈಗ Neharu olekar ಅವರ ಹಿಡಿತದಲ್ಲಿರುವಂತಹ ಒಂದಷ್ಟು ಮತಗಳೇನಿದ್ದಾವೆ ಅವು congress ಗೆ ಕನ್ವರ್ಟ್ ಆಗುವಂತ ಸಾಧ್ಯತೆಯೇ ಹೆಚ್ಚು. ಹಾಗಾಗಿ ಈಗ ಬಸವರಾಜ ಬೊಮ್ಮಾಯಿ ಅವರಿಗೆ ಒಂದು ರೀತಿಯಾಗಿ ಟೆನ್ಷನ್ ಶುರುವಾದಂತಿದೆ. ಈಗಾಗಲೇ ಮಾಜಿ ಶಾಸಕ Neharu olekar ಅವರನ್ನ ಅಲ್ಲಿಯ ಜಿಲ್ಲಾ congress ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಸಂಜೀವ್ ನೀರಲಗಿ ಏನಿದ್ದಾರೆ ಅವರು ಭೇಟಿ ಮಾಡಿದ್ರು. ಸಿಎಂ ಸಿದ್ದರಾಮಯ್ಯನವರ ಜೊತೆ ಕೂಡ ಸಂಪರ್ಕ ಮಾಡಿ ಮಾತನಾಡಿಸಿದ್ರು, ಓಲೈಕೆ ಮಾಡಿದ್ರು. ಅವರು congress ಗೆ ಸೇರ್ಪಡೆ ಆಗ್ತೀನಿ ಅಂತ ಕೂಡ Neharu olekar ಈಗಾಗಲೇ ಹೇಳಿದ್ದಾರೆ. ಹೇ ಹಾವೇರಿಯ ವಿಧಾನಸಭಾ ಕ್ಷೇತ್ರ ಏನಿದೆ, ಹಾವೇರಿಯ ಮೀಸಲು ವಿಧಾನಸಭಾ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಮೊದಲು ಶಾಸಕರಾಗಿದ್ರು, ಕಾರ್ಯನಿರ್ವಹಿಸಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವರಿಗೆ ಟಿಕೆಟ್ ತಪ್ಪಿತ್ತು. congress ನಿಂದ ಬಂಡೆದ್ದು ಬಿಜೆಪಿಗೆ ಬಂದಂತವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ರು, ಹೈಕಮಾಂಡ್ ಮಣೆ ಹಾಕಿತ್ತು. ಹಾಗಾಗಿ ಅಲ್ಲಿಂದ ನಾಗರಾಜ್ ಚಬ್ಬಿ ಅವರಿಗೆ ಟಿಕೆಟ್ ಕೊಡಲಾಗಿತ್ತು. ಅಲ್ಲಿಂದ ಕೂಡ ಮುನ್ಸ್ಕೊಂಡಿದ್ರು Neharu olekar. ಸ್ವಪಕ್ಷದ ಒಂದಷ್ಟು ನಾಯಕರ ವಿರುದ್ಧನೇ ಮಾತನಾಡ್ತಾ ಇದ್ರು ಕೂಡ. ಈಗ ಬಿಜೆಪಿಗೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಂದ್ರೆ ಎರಡನೇ ಹಂತದ ಮತದಾನ ಇನ್ನೇನು ಕೆಲವೇ ದಿನಗಳಲ್ಲಿ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಈಗ Neharu olekar ಬಿಜೆಪಿ ಬಿಟ್ಟು congress ಸೇರ್ಪಡೆ ಆಗ್ತಾ ಇರೋದ್ರಿಂದ ಅಲ್ಲಿನ ಹಾವೇರಿ ಕ್ಷೇತ್ರದಲ್ಲಿರುವಂತಹ ಅವರಿಗೆ ಅವರ ಸಮುದಾಯಕ್ಕೆ ಸಂಬಂಧಪಟ್ಟಂತ ಮತ ಇರ್ಬೋದು, ಅವರು ಇಲ್ಲಿವರೆಗೂ ವಿಶ್ವಾಸ ಗಳಿಸ್ಕೊಂಡಿದ್ರಂತಲ್ಲ ಆ ಆ ಒಂದಷ್ಟು ಮತದಾರರು ಕೂಡ ಈಗ congress ಗೆ ಕನ್ವರ್ಟ್ ಆಗುವಂತ ಸಾಧ್ಯತೆಯೇ ದಟ್ಟವಾಗ್ತಿದೆ. ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಸೋಲಾರಗುಪ್ಪ ಫೋನ್ ಸಂಪರ್ಕದಲ್ಲಿದ್ದಾರೆ. ಯಲ್ಲಪ್ಪ, ಈಗ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೇ ಮುನಿಸ್ಕೊಂಡಿದ್ರು Neharu olekar, ಆಗಾಗ ಬಿಜೆಪಿ ವಿರುದ್ಧ ಕೂಡ ಮಾತನಾಡ್ತಾ ಇದ್ರು. ಕೊನೆಗೂ ಈಗ ಬಿಜೆಪಿ ಬಿಟ್ಟು congress ಸೇರ್ಪಡೆ ಆಗ್ತಿದ್ದಾರೆ. ಯಾವಾಗ ಸೇರ್ಪಡೆ ಆಗ್ತಿದ್ದಾರೆ, ಏನೆಲ್ಲ ಕಾರಣ ಕೊಟ್ಟಿದ್ದಾರೆ ಬಿಜೆಪಿ ಬಿಡೋದಕ್ಕೆ?
ಸೌಖ್ಯ, ಏನು ಉತ್ತರ ಕರ್ನಾಟಕದ ಅಂದ್ರೆ ಈಗಾಗಲೇ ಅಂತಂದ್ರೆ ಒಂದ್ ಕಡೆ ಈಗ ಮಧ್ಯ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಈ ಎರಡು ಏನು ಎರಡು ಹಂತದ ಚುನಾವಣೆಯಲ್ಲಿ ಮೊದಲನೇ ಹಂತದ ಚುನಾವಣೆ ಮುಗಿದಿದೆ. ಎರಡನೇ ಹಂತದ ಚುನಾವಣೆಗೆ ದಿನಗಣನೆ ಆರಂಭವಾಗಿದೆ. ಇನ್ನು ಐದು ದಿನಗಳ ಮಾತ್ರ ಇಲ್ಲಿ ಅಂದ್ರೆ ರಾಜಕೀಯ ಲೆಕ್ಕಾಚಾರಗಳಾಗ್ತವೆ. ನಂತರ ಇಲ್ಲಿ ಒಂದು ದಿನದಲ್ಲಿ ಮಾತ್ರ ಚುನಾವಣೆ ನಡೆಯುತ್ತೆ. ಈ ಸಂಬಂಧಪಟ್ಟಂಗೆ congress ಇಲ್ಲಿ ಭಾರಿ ಒಂದು ರಣತಂತ್ರವನ್ನ ಅದು ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇದೆ. ಮಾಜಿ ಮುಖ್ಯಮಂತ್ರಿ ಮತ್ತು ಹಾವೇರಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯನ್ನ ಕಟ್ಟಿ ಹಾಕಬೇಕು ಅಂತೇಳಿ ಒಂದು ರಣತಂತ್ರವನ್ನ ಅದು ರೂಪಿಸ್ತಾ ಇದೆ. ಅದು ಯಾವ ಮಟ್ಟಿಗೆ ಅಂತಂದ್ರೆ ಬಸವರಾಜ ಬೊಮ್ಮಾಯಿ ಅವರಿಗೆ ಒಂದು ದೊಡ್ಡ ಬಿಗ್ ಶಾಕ್ನೇ ಕೊಡಬೇಕು ಅಂತೇಳಿ ಮಾಜಿ ಶಾಸಕ ಮತ್ತು ಮತ್ತು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಆಪ್ತವಾಗಿರುವಂತಹ Neharu olekar ಅವರಿಗೆ ಒಂದು ಗಾಳ ಹಾಕುವಂತಹ ಕೆಲಸವನ್ನ ಮಾಡ್ತದೆ. ಯಾಕೆ ನೆಹರು ಓಲೇಕರ್ಗೆ ಇವತ್ತು congress ಗಾಳ ಹಾಕ್ತು ಅಂತ ನೋಡಿದಾಗ ಇಲ್ಲಿ ಅಂತಂದ್ರೆ Neharu olekar ಕಳೆದ ವಿಧಾನಸಭಾ ಚುನಾವಣೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬಸವರಾಜ ಬೊಮ್ಮಾಯಿ ಅವರ ವಿರುದ್ಧ ಇಲ್ಲಿ ಅಂತಂದ್ರೆ ಮಾತನಾಡ್ತಾ ಯಾವ ಮಟ್ಟಿಗೆ ಅಂತಂದ್ರೆ ಹಾವೇರಿ ಮೀಸಲು ಕ್ಷೇತ್ರ, ಈ ಮೀಸಲು ಕ್ಷೇತ್ರದಲ್ಲಿ ಟಿಕೆಟ್ ತಪ್ಪಿಸಿದ್ದೆ ಬಸವರಾಜ ಬೊಮ್ಮಾಯಿ ಅವರು ಅಂತೇಳಿ ಅವರ ವಿರುದ್ಧ ಕೆಂಡಕಾರುವಂತಹ ಕೆಲಸವನ್ನ ಇಲ್ಲಿ Neharu olekar ಮಾಡಿದ್ರು. ಅಷ್ಟೇ ಸಹಿತ ನನಗೆ ಟಿಕೆಟ್ ತಪ್ಪಿಸಿದ್ದು ಅಲ್ಲದೆ ಇಲ್ಲಿ ನಾನು ಏನ್ ಕ್ಷೇತ್ರಕ್ಕೆ ಶಾಸಕನಿದ್ದೀನಿ, ಶಾಸಕನಿದ್ದು ನನ್ನ ಕ್ಷೇತ್ರಕ್ಕೆ ಅಭಿವೃದ್ಧಿ ವಿಚಾರವಾಗಿ ಅನುದಾನವನ್ನ ಕೊಡಲು ಇಲ್ಲಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಹಿಂದೇಟು ಹಾಕ್ತಿದ್ರೆ, ಅನುದಾನದಲ್ಲಿ ತಾರತಮ್ಯ ಕೊಡೋದು ಮಾಡ್ತಿದ್ರೆ ಅಂತೇಳಿ ಬಸವರಾಜ ಬೊಮ್ಮಾಯಿ ಅವರ ವಿರುದ್ಧ Neharu olekar ವಾಗ್ದಾಳಿಯನ್ನು ಮಾಡಿದ್ರು. ಅದೇ ಒಂದು ಕಾರಣಕ್ಕೆ Neharu olekar ವಿರುದ್ಧ ಇಲ್ಲಿ ಅಂದ್ರೆ ಬಸವರಾಜ ಬೊಮ್ಮಾಯಿ ಅವರು ಅಸಮಾಧಾನವನ್ನು ಹೊರ ಹಾಕಿದ್ರು. ಇದೇ ಒಂದು ಲೆಕ್ಕಾಚಾರವನ್ನ ಇಟ್ಟುಕೊಂಡು Neharu olekar ಪಕ್ಷಕ್ಕೆ ಸೇರ್ಪಡೆಗಳನ್ನು ಮಾಡುವಂತಹ ಕಾರ್ಯಕ್ರಮವನ್ನ ನಾಳೆ ಅಥವಾ ನಾಡಿದ್ದು ಮಾಡಲಿದ್ದಾರೆ. ಸೌಖ್ಯ.
Thank you Yallappa ನಿಮ್ಮೆಲ್ಲ ಡೀಟೇಲ್ಸ್ಗೆ.